ಕೋವಿಡ್ ಸಂದರ್ಭದಲ್ಲಿ ಅನೇಕ ವಲಯಗಳು ಸಂಕಷ್ಟಕ್ಕೆ ಸಿಲುಕಿ ನಿರುದ್ಯೋಗ ಸಮಸ್ಯೆ ಎದುರಾಗಿತ್ತು. ಪ್ರಮುಖವಾಗಿ ಅಸಂಘಟಿತ ಕಾರ್ಮಿಕರ ದುಸ್ತರವಾಗಿತ್ತು. ಇಂತಹ ಸಂದರ್ಭದಲ್ಲಿ ಅವರ ಬದುಕಿಗೆ ಆಸರೆಯಾಗಿದ್ದು ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಈ ಯೋಜನೆಯಡಿ ಅನೇಕರು ಸ್ವಾವಲಂಬಿ ಬದುಕು ಕಟ್ಟಿಕೊಂಡರು. ಈ ಕುರಿತು ಒಂದು ವರದಿ. ಕೋಲಾರ ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಹಲವರು ಗುಲಾಬಿ ಹೂ ಬೆಳೆಯುವ ಮೂಲಕ ಹೊಸ ಬದುಕು ಕಟ್ಟಿಕೊಂಡಿದ್ದಾರೆ. ಪ್ರಮುಖವಾಗಿ ಅಸಂಘಟಿತ ಕಾರ್ಮಿಕರು ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಮಾತ್ರವಲ್ಲದೆ ತಮ್ಮದೇ ಜಮೀನಿನಲ್ಲಿ ಗುಲಾಬಿ ಬೆಳೆದು ಜೀವನ ಹಸನಾಗಿಸಿಕೊಳ್ಳುವುದರ ಮೂಲಕ ರೈತರಾಗಿ ಬದಲಾಗಿದ್ದಾರೆ. ಗ್ರಾಮೀಣ ಜನರ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಬೇಕೆಂಬುದು ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಉದ್ದೇಶವಾಗಿದೆ. ಕೋಲಾರ ಜಿಲ್ಲೆಯ ಅರಾಭಿ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕ ಆಯೂರು ಗ್ರಾಮದ ರೈತರು ಬಹುವಾರ್ಷಿಕ ಗುಲಾಬಿ ಹೂ ಬೆಳೆದು ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಆ ಮೂಲಕ ರೈತರಿಗೆ ತೋಟಗಾರಿಕೆ ಇಲಾಖೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನೆರವು ಲಭಿಸಿದೆ. ದೂರದರ್ಶನದೊಂದಿಗೆ ಉದ್ಯೋಗ ಖಾತ್ರಿ ಯೋಜನೆ ಫಲಾನುಭವಿ ಸತೀಶ್, ಕೋವಿಡ್ ವೇಳೆ ಉದ್ಯೋಗ ಕಳೆದುಕೊಂಡಿದ್ದಾಗ ತೋಟಗಾರಿಕೆ ಇಲಾಖೆಯಿಂದ ಮಾಹಿತಿ ಪಡೆದು ಉದ್ಯೋಗ ಖಾತ್ರಿ ಯೋಜನೆಯಡಿ ಪ್ರಯೋಜನ ಪಡೆದುಕೊಂಡೆ. ಈ ಮೂಲಕ ಜಮೀನಿನಲ್ಲಿ ಗುಲಾಬಿ ಕೃಷಿ ಕೈಗೊಂಡು ಉತ್ತಮ ಫಸಲು ದೊರಕಿ ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಆದಾಯ ಪಡೆಯುತ್ತಿರುವೆ ಎಂದು ತಿಳಿಸಿದರು.
ಈ ನರೇಗಾದಿಂದ ರೋಜು ನಮಗೆ ಇದರ ಈ ಥರ ಇನ್ಕಮ್ ಇದೆ. ಎಲ್ಲ ನರೇಗಾದವರೇ ಎಲ್ಲ ಗಿಡ ನಾಟಿಗೆಲ್ಲ ಅಮೌಂಟ್ ಎಲ್ಲ ಇದು ಮಾಡ್ತಾರೆ. ಅದರಲ್ಲಿ ನೋಡಿ ನೀನು ಅದನ್ನು ಉಪಯೋಗಿಸ್ಕೊ ಅಂತ ಹೇಳಿದ್ದಾದಮೇಲೆ ನಾನು ಅದೇ ಥರ ಹೋಗಿ ಎಲ್ಲ ಗಿಡ ತಗೊಂಡು ಬಂದು ಎಲ್ಲ ನಾಟಿ ಮಾಡಿ ಆದಮೇಲೆ ಇದರಲ್ಲಿ ಗಿಡ ಚೆನ್ನಾಗಿ ಮಾಡಿದಷ್ಟು ನಮ್ಗೆ ಒಳ್ಳೆ ಇನ್ಕಮ್ ಇದೆ.
ಮತ್ತೋರ್ವ ಫಲಾನುಭವಿ ಮಾರ್ಕಂಡಯ್ಯ ಈ ಹಿಂದೆ ಟ್ರ್ಯಾಕ್ಟರ್ ಚಾಲಕರಾಗಿದ್ದು ಕೋವಿಡ್ನಿಂದಾಗಿ ಉದ್ಯೋಗ ಕಳೆದುಕೊಂಡು ಜೀವನ ನಿರ್ವಹಣೆ ಕಷ್ಟಕರವಾಗಿತ್ತು. ತೋಟಗಾರಿಕಾ ಇಲಾಖೆಯಿಂದ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನೆರವು ಪಡೆದು ಜಮೀನಿನಲ್ಲಿ ಗುಲಾಬಿ ಹೂ ಬೆಳೆದು ಯಶಸ್ವಿಯಾಗಿರುವೆ. ಖರ್ಚು ವೆಚ್ಚ ಕಳೆದು ತಿಂಗಳಿಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿಗಳಷ್ಟು ಆದಾಯ ಲಭಿಸುತ್ತಿದ್ದು ಅನುಕೂಲವಾಗಿದೆ ಎಂದರು.
ಇಪ್ಪತ್ತರಿಂದ ಮೂವತ್ತು ಸಾವಿರ ಆದಾಯ ಬರ್ತಾನೆ ಇದೆ. ನಾವು ಬೇರೆ ಕಡೆ ಹೋದ್ರೂ ಅಷ್ಟು ಆದಾಯ ಮಾಡೋಕೆ ಆಗ್ತಾ ಇರಲಿಲ್ಲ. ಈಗ ಎಲ್ಲ ಹೋಗಿ ಒಂದು ಮೂವತ್ತು ಸಾವಿರ ಆದ್ರೂ ತಿಂಗ್ಳಿಗೆ ಉಳಿತಾ ಇದೆ. ಹೆಚ್ಚು ಕಮ್ಮಿ ಒಂದು ನಾಲ್ಕು ಸಾವಿರದ ಇನ್ನೂರು ಸಸಿ ಐತೆ, ನಾಲ್ಕು ಸಾವಿರದ ಇನ್ನೂರು ಸಸಿ ಇದೆ. ಏನೋ ತಟ್ ಮಾಡಿ ನಡ್ಕೊಂಡು ಹೋಗ್ತಾನೆ ಇರ್ತದ. ಎಲ್ಲ ಬೆಳೆಗಿಂತ ಸೂಕ್ತವಾದಂತಂತಂದ್ರೆ ಈ ಗುಲಾಬಿ ಬೆಳೆನೆ.
ಕೋಲಾರ ಜಿಲ್ಲಾ ಪಂಚಾಯಿತಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಮಾಹಿತಿ ಮತ್ತು ಸಂವಹನ ಸಂಯೋಜಕ ಆನಂದ್, ರೈತರು ಹಾಗೂ ಕೂಲಿ ಕಾರ್ಮಿಕರು ಸುಸ್ಥಿರ ಬದುಕು ನಿರ್ಮಿಸಿಕೊಳ್ಳಲು ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಸಹಕಾರಿಯಾಗಿದೆ ಎಂದು ಹೇಳಿದರು.
ಅವರು ರೈತರು ಬೆಳೀತಾ ಇದ್ರೆ ರೈತರ ತೋಟದಲ್ಲಿ ಕೆಲಸ ಮಾಡೋದಕ್ಕೆ ಸುಮಾರು ಒಂದು ಮೂವತ್ತು ಜನದ ತನಕ ಹೆಚ್ಚು ಜನರಿಗೆ ಇಲ್ಲಿ ಇವತ್ತು ಕೂಲಿ ಸಿಗ್ತಾ ಇದೆ. ಅವರು ಕೂಡ ಬದುಕು ಸುಸ್ಥಿರ ಬದುಕನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದೆ. ಬರೀ ರೈತರಷ್ಟೇ ಅಲ್ಲ, ಕೂಲಿ ಕಾರ್ಮಿಕರು ಕೂಡ ಅದರಿಂದ ಅನುಕೂಲ ಪಡ್ಕೊಂಡು ಇವತ್ತು ನಿರಂತರವಾಗಿ ಉದ್ಯೋಗ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ.
ಒಟ್ಟಾರೆ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯು ಕೋಲಾರ ಜಿಲ್ಲೆಯಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಹೊಸ ಬದುಕು ಕಟ್ಟಿಕೊಡುವಲ್ಲಿ ನೆರವಾಗಿದೆ.